ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಎಂ ನಾರಾಯಣಗೌಡರ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಹೌದು ವೀಕ್ಷಕರೇ, ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಎಂ ನಾರಾಯಣಗೌಡರವರ ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರುಗಳು ವಿಜೃಂಭಣೆಯಿಂದ ಆಚರಿಸಿದರು. ಮಾಜಿ ಬೆಸ್ಕಾಂ ನಿರ್ದೇಶಕರಾದ ಜಯರಾಮ್ ಮಾತನಾಡಿ, ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಿರಲಿ. ತಾಲೂಕಿನಲ್ಲಿ ಪಕ್ಷಾತೀತವಾಗಿ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದು, ಅವರ ಸರಳತೆಯ ಸ್ವಭಾವವೇ ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೆ ಕರೆತಂದಿರುವುದು ಎಂದು ಹಾರೈಸಿದರು.
ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ನನ್ನ ಆತ್ಮೀಯರಾದಂಥ ನಾರಾಯಣಗೌಡರವರ ಜನ್ಮದಿನ. ಅವರು ಸಮಾಜ ಸೇವೆ ನಿರಂತರವಾಗಿ ತುರುವೇಕೆರೆಯಿಂದ ಹಿಡಿದು ಬೆಂಗಳೂರವರೆಗೂ ಮಾಡ್ತಾರೆ. ಅವ್ರ ಸೇವೆಗೆ ಪ್ರತಿಫಲ ಸಿಕ್ಕಿದೆ. ಇನ್ನು ರಾಜ್ಯ ಮಟ್ಟಕ್ಕೆ ಎತ್ತರಕ್ಕೆ ಬೆಳೀಲಿ. ಅವ್ರಿಗೆ ದೇವರು ಇನ್ನು ನೂರು ವರ್ಷ ಆಯಸ್ಸು, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ.
ಎನ್ಡಿಎ ಅಧ್ಯಕ್ಷರಾದ ಎಂ ನಾರಾಯಣಗೌಡ ಮಾತನಾಡಿ, ನನ್ನ ಅಭಿಮಾನಿ ಬಳಗ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರುಗಳು ನನ್ನ ಹುಟ್ಟುಹಬ್ಬವನ್ನು ಈ ಬಾರಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನನ್ನ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ರವರು ನನ್ನ ಸಂಘಟನೆಯನ್ನು ಗುರುತಿಸಿ ಎನ್ಡಿಎ ಅಧ್ಯಕ್ಷರನ್ನಾಗಿ ಮಾಡಿರುವುದು ಸಂತೋಷವನ್ನುಂಟು ಮಾಡಿದೆ. ನಾನು ಅವರಿಗೆ ಆಭಾರಿಯಾಗಿದ್ದೇನೆ ಎಂದರು.
ಒಂದು ನಿಮ್ಮ ಅಭಿಮಾನಿಗಳು ವಿಜೃಂಭಣೆಯಿಂದ ಹುಟ್ಟುಹಬ್ಬ ಆಚರಿಸಿದ್ದಾರೆ, ಏನು ಹೇಳ್ತಾರೆ?
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಅಭಿಮಾನಿಗಳು ಬಂದು ನನಗೆ ಶುಭ ಕೋರಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸರಿ, ವಿಶೇಷವಾಗಿ ಈ ಸರಿ ಬೆಳ್ಳಿ ಕಿರೀಟ ಧಾರಣೆ ಮಾಡಿದ್ದಾರೆ, ಏನು ಅನಿಸ್ತಾ ಇದೆ?
ಏನಿಲ್ಲ, ನಮ್ಮ ನೆಲಮಂಗಲ ಟೌನ್ ಅಭಿಮಾನಿ ಬಳಗದವರು ಇವತ್ತು ನನಗೆ ಬೆಳ್ಳಿ ಕಿರೀಟ ದಾನ ಮಾಡಿದ್ದಾರೆ. ನನಗೆ ಅದು ಭಾಳ ಸಂತೋಷ ಆಗಿದೆ. ಅವರು ನಾನು ಹಂಗೂ ಏನು ಬೇಡ ಅಂತ ಹೇಳಿದ್ದೆ, ಆದ್ರೂ ನಮ್ಮ ಅಭಿಮಾನಿಗಳು ಬಂದು ಇವತ್ತು ಬೆಳ್ಳಿ ಕಿರೀಟ ಧಾರಣೆ ಮಾಡಿದ್ದಾರೆ. ಅವ್ರಿಗೂ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ ಅಂತ ಹೇಳಕ್ಕೆ ಬಯಸ್ತೀನಿ.
ಸರ್, ನಿಮ್ಮ ಈ ವರ್ಷ ಒಳ್ಳೆ ಅದೃಷ್ಟವಾದ ದಿನ ಅಂತಲೇ ಹೇಳಬೇಕು. ಯಾಕೆಂದರೆ ಎನ್ ಡಿ ಎ ಅಧ್ಯಕ್ಷರಾಗಿದ್ದೀರಾ ಮತ್ತು ಅಪಾರ ಅಭಿಮಾನಿಗಳು ನಿಮಗೆ ಶುಭ ಹಾರೈಸಿದ್ದಾರೆ. ಏನು ಹೇಳ್ತೀರಾ?
ನಾನು ಮೊದಲಿಂದನೂ ನಮ್ಮ ಅಭಿಮಾನಿಗಳ ಜೊತೆ ಇರ್ತೀನಿ ಮತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ ಜೊತೆಗೆ ಯಾವಾಗಲೂ ಇದ್ದೀನಿ. ಅವರ ಕಷ್ಟ ಸುಖಗಳಿಗೆ ಸಹ ನಾನು ಭಾಗಿಯಾಗಿರ್ತೇನೆ. ಈಗ ನಾನು ನೆಲಮಂಗಲ ಯೋಜನೆ ಪ್ರ ಅಧ್ಯಕ್ಷರಾಗಲು ಕಾರಣ ನಮ್ಮ ನೆಲಮಂಗಲ ಜನಪ್ರಿಯ ಶಾಸಕರಾದ ಸೀನಣ್ಣನವರೇ ಕಾರಣ ಮತ್ತು ನಮ್ಮ ಡಿ ಕೆ ಸುರೇಶಣ್ಣ, ನಮ್ಮ ಎಮ್ ಎಲ್ ಸಿ ರವಿಯಣ್ಣನವರು, ನಮ್ಮ ಡಿ ಕೆ ಸಾಹೇಬರು, ಇವರೆಲ್ಲ ಆಶೀರ್ವಾದದಿಂದ ನಾನು ಎನ್ ಡಿ ಎ ಅಧ್ಯಕ್ಷನಾಗಿದ್ದೇನೆ.
ಗಳನ್ನು ತುಂಬಿ ನಲವತ್ತೇಳಕ್ಕೆ ಕಾಲಿಟ್ಟಿರುವಂಥ ನಮ್ಮ ಎನ್ ಡಿ ಎ ಅಧ್ಯಕ್ಷರಾದಂಥ ನಾರಾಯಣಗೌಡರವ್ರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತೀನಿ. ಮತ್ತು ಇವತ್ತೇನು ಎನ್ ಡಿ ಎ ಅಧ್ಯಕ್ಷರಾಗರೆ, ಮುಂದಿನ ಯುವ ನಾಯಕರು, ಯುವ ಕಣ್ಮಣಿ ಅಂತ ನಾರಾಯಣಗೌಡರಾದಂಥ ನಾರಾಯಣಗೌಡರು ಇವತ್ತು ನಲವತ್ತ ಏಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯನ ಕೋರ್ತೀನಿ. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ನೆಲಮಂಗಲ ತಾಲೂಕು, ಇವತ್ತಿನ ವಿಚಾರದಲ್ಲಿ ನೆಲಮಂಗಲ ತಾಲೂಕು ನಮ್ಮ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಹೊನ್ನೇನಹಳ್ಳಿ ಶಾಲೆಗೆ ಇವಾಗ ರೀಸೆಂಟಾಗಿ ಶಾಲಾ ಮಕ್ಕಳು ತೊಂಬತ್ತೈದು ಜನಕ್ಕೂ ಸ ತೊಟ್ಟೆ, ಲೋಟ ಮತ್ತು ಪುಸ್ತಕ ಮೂರು ವಿತರಣೆಯನ್ನು ಆಲ್ರೆಡಿ ಮಾಡಿದ್ದಾರೆ. ಅವ್ರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯನ ಜಾಸ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ನಾನು ಶುಭ ಕೋರ್ತಾ ಇದ್ದೀನಿ.
ಓಕೆ.
ನಮ್ಮ ಎನ್ ಡಿ ಅಧ್ಯಕ್ಷರು ನಾರಾಯಣಗೌಡರು ಹುಟ್ಟುಹಬ್ಬ ನಮಗೆಲ್ಲರಿಗೂ ಒಂಥರ ಹಬ್ಬ ಇದ್ದಂಗೆ ವರ್ಷ ವರ್ಷ. ನಾರಾಯಣಗೌಡರು ನಮ್ಮ ನೆಲಮಂಗಲ ಟೌನ್ನಾದ್ಯಂತ ಅವ್ರದ್ದೇ ಆದಂಥ ಒಂದು ಪ್ರಬಲವಾದಂಥ ಒಂದು ಬಳಗನ ಹೊಂದಿದ್ದಾರೆ. ಮತ್ತು ಎಮ್ ಎಲ್ ಎ ಎಲೆಕ್ಷನಲ್ಲಿ, ಯಾವುದೇ ಎಲೆಕ್ಷನ್ ಆಗಲಿ, ಅವರು ಮುಂಚೂಣಿಯಲ್ಲಿ ನಿಂತು ಪಕ್ಷ ಯಾವುದ್ರಲ್ಲಾದರೂ ಇದ್ರೂ ಯಾವುದ್ರಲ್ಲಿದ್ರೂ ಅದಕ್ಕೆ ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತಾರೆ. ಮತ್ತು ದೀನ ದಲಿತರು, ಬಡವರು, ಬಗ್ಗರು ಎಲ್ರಿಗೂ ಅವ್ರ ಕೈಲಾದಂಥ ಸಹಾಯನ ಇದುವರೆಗೂ ಮಾಡ್ಕೊಂಬಂದಿದ್ದಾರೆ. ಅವ್ರು ನೂರು ಕಾಲ ಹೀಗೆ ಬಡವ್ರ ಬಗ್ಗರಿಗೆ ಎಲ್ಪ್ ಮಾಡ್ಕೊಂಡು, ಎಲ್ರಿಗೂ ಎಲ್ಪ್ ಮಾಡ್ಕೊಂಡು, ಅವರು ಹುಟ್ಟುಹಬ್ಬ ಆಚರಿಸ್ಕೊಂಡು ವರ್ಷ ಇನ್ನೂ ಒಂದು ನೂರು ವರ್ಷ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ ನಾನು.
ಬೇರೆ ಮೇಡಮ್.
ಈ ಸಂದರ್ಭದಲ್ಲಿ ಬೆಸ್ಕಾಂ ಮಾಜಿ ನಿರ್ದೇಶಕ ಬಿ ವಿ ಜಯರಾಮಯ್ಯ, ಕಸಾಪ ಗೌರವ ಕಾರ್ಯದರ್ಶಿ ವೀರಸಾಗರ ಭಾನುಪ್ರಕಾಶ್, ಕಸಾಪ ಸಂಘಟನಾ ಕಾರ್ಯದರ್ಶಿ ಅರಸನಕುಂಟೆ ಗುರುಪ್ರಸಾದ್, ಬೈಲೇಗೌಡ, ಕುಮಾರ್, ಅಶೋಕ್, ನಗರಸಭೆ ಸದಸ್ಯರುಗಳು, ಕಾಂಗ್ರೆಸ್ ಕಾರ್ಯಕರ್ತರುಗಳು, ಅಭಿಮಾನಿ ಬಳಗ ಹಾಜರಿದ್ದರು.